ಇಲ್ಲ, ಇವನ ಮ್ಯಾಲಿನ ಅತ್ತಿ ಸ್ವಾದ್ರ ಅತ್ತಿಯಾಗಿ ನಾನು ಹೋಗ್ಬೇಕು ಮತ್ತ.
ಏನ್ ಇವನು ತೊಟ್ಲಾಗ ನೀವ್ ಹಾಕಿರೇನು?
ಮತ್ತ ಹಾ,
ಇವನು ತೊಟ್ಲಾಗ ಹಾಕ್ಬಾರ್ದಾಗಿತ್ತು ನೀವು. ಒಂದು ಬಟ್ಲಾಗ ಹಾಕದಿತ್ತು, ಬಟ್ಲಾಗ ಕುರ್ಸಲಾಗ ಹೋಯ್ದು
ಬಟ್ಲಾಗ ಹಾಕಿ ತಪ್ಪಡಿಸೋದಿತ್ತ ನಿಂಗ ಬಿಟ್ಟಿರ್ಬೇಕು ಸಂಧ್ಯಾಗಿಂದ.
ಹೌದೌದ. ಹಿಂಗ ಒಮ್ಮೆ ಡಬ್ಬು ಬಾರಿಸು.
ಅವನು ಬಾರಿಸ್ತಾನಲ್ಲ ಡಪ್ಪ.
ನಿಮ್ಮ ಅಪ್ಪನ ಮುದುಕ, ನೀನು ಮುದುಕ, ತಮ್ಮನ ಮುದುಕ, ಹಿಂಗ್ಯಾಕು?
ಅವ್ರ ಡಪ್ಪ ಬಾರಿಸೋದು ಬೇರೆ ಇಲ್ಲಪ್ಪ.
ಇವ್ರದ್ದು ಹೆಂಗ್ರಿ?
ಟಂಕ ಟಂಕ ನಕ ಟಂಕ ಟಂಕ ನಕ ಸತ್ತವ್ರ ಮುಂದೆ ಹಲಿಗೆ ಬಾರಿಸೋದು.
ಏ ಇಂಥ ಚಟನದ ಇವ್ ಗಂಡ ಹಾಡೋರ್ದು.
ಬಾಳ ಹೇಳತ್ತೇನ.
ಹಾ, ಏನಂತ ಹೇಳ್ತಾನ ತಂಗಿ?
ಏನಂತ ಹೇಳಿ? ವರವ ಕೊಡಬೇಕು ಶಂಕರ ನೀನ, ಸಭಾದೊಳಗ ಮಾಡತೀವೋ ಶರಣ, ಸರ್ವ ಜೀವಿಗಳ ಸಾಕಿ ಸಲುವಂತ ಸಂಜೀವನಸಿದವನ.
ಹೌದಲ್ಲ, ಹಾ
ಹೌದವ.
ಸಲುವ್ಯಾಳಂದಿ ಸಿಂಧು ಬಲ್ಲಾಳನ್ನ ನಾಗ್ಯಾರ್ ಹೋಗಿ ಸೀರಿ ಕೊಡಬಾರ್ದೇನ?
ಹೌದು
ಕೊಳಲ ಊದಾಂಡ್ಲೆ ಸೀರಿ ಗಿಡದಾಗ ಕೂತಾವ ಕಾಯಾವ ಭಗವಾನ.
ಹೌದು, ಅವನೇ ಕಾಯ್ದಾನಂತ.
ಹಾ, ಭಗವಂತ ಕಾದನ ಯಾರ? ಕೃಷ್ಣ ಪರಮಾತ್ಮ.
ಪರಮಾತ್ಮ ಕಾಯ್ದಾನಂತ.
ಅವನ ಸೀರಿ ಕೊಟ್ಟ ಕಾದ ಕಾಪಾಡಿ ನಿಮ್ಮ ಅವುಗಳು ಕೊಳಲು ಊದ ತಕ್ಷಣ ನದಿ ದಂಡ್ಯಾಗ ಜಳಕ ಮಾಡೋರು ಸೀರಿ ಹೋಗಿ ಗಿಡದಾಗ ಕೂತಿದ್ದು.
ಹೌದ ಹೌದು,
ಕಾಯಾವ ನನ್ನ ಭಗವಾನ ಅಂತ ಹೇಳತ್ಯಾರ.
ಹೇಳ್ತಾರೆ ಹೇಳ್ತಾರೆ.
ಅದಕ್ಕೆ ನಾವೇನ್ ಮಾಡ್ಬೇಕಾಗಿದ್ರಿ ಹೊಳ್ಳಿ?
ಹಾ ಹೇಳಿ.
ಹರೇ ಹಾ.
ಜಡ್ಜ್ ತಂಗಿ ಹೋಲಿ ಇವು ಕಣದಾಳಕ.
ವರವ ಕೊಡ್ಬೇಕಂತೀವಿ ಶಂಕರಗ, ಅವ ಏನ
ಕೊಡ್ತಾನಪ್ಪ ನಿನಗ, ಕೊಡ್ತಾನಪ್ಪ ನಿನಗ.
ಅವ ಏನ ಏ ತನಗ ತೊಟ್ಟ ನಂದ್ರ ಬಟ್ಟ ಅರಿಬಿ ಕೂತಾನ ಸುಡಗಾಡ.
ಆಗ ಆಗ
ಏ ತನಗ ತೊಟ್ಟ ನಂದ್ರ ಬಟ್ಟ ಅರಿಬಿ ಎಲ್ಲ ಕೂತಾನ ಸುಡಗಾಡ.
ಆಗ
ಹುಲಿ ಚರ್ಮ ಸುತ್ತನಪ್ಪ ಮೈ ಮ್ಯಾಗ, ತ್ರಿಶೂಲ ಒಂದ ಹಿಡದಾನ ಕೈಯಾಗ, ತ್ರಿಶೂಲ ಒಂದ ಹಿಡದಾನ ಕೈಯಾಗ. ಏ ಪಗಡಿ ಆಟದೊಳಗ ಪಾರ್ವತಿ ಕೈಯಾಗ ಸೋತ ಕೂತಾನ ಆಗ, ಕಣ್ಣು ಎಲ್ಲ ಸೋತ ಕೂತಾನ ಆಗ, ಕಣದಾಳ ಅಪ್ಪ ಸೋತ ಕೂತಾನ ಆಗ. ಏ ಪಗಡಿ ಆಟದೊಳಗ ಪಾರ್ವತಿ ಕೈಯಾಗ ಸೋತಾನ, ವಸ್ತು ಎಲ್ಲ ಸೋತ ಕೂತಾನ ಆಗ. ಕೃಷ್ಣ ಕೊಳಲ ಊರ್ಯನಂದಿ ಆವಾಗ, ಸೀರಿ ಹೋಗಿ ಕೂತ ಒಂದಿ ಗಿಡದಾಗ, ಸೀರಿ ಹೋಗಿ ಕೂತ
ಒಂದು ಗಿಡದಾಗ.
ಏ ಸೀರಿ ಕೊಟ್ಟ ಕೃಷ್ಣ ದೊಡ್ಡವ ಅಂತೀವಿ ಗುಬ್ಬ್ಯಾಡ ಊರಾಗ, ಒಳ್ಳೆ ಬಂದ ಗುಬ್ಬ್ಯಾಡ
ಊರಾಗ.
ನಿಮ್ಮ ಕೃಷ್ಣ ದೊಡ್ಡವ ಅಲ್ಲೋ ಈಗ, ಸೀರಿ ಉಟ್ಟ ತಿರುಗ್ಯಾನ, ಸೀರಿ ಉಟ್ಟ ತಿರುಗ್ಯಾನ ಆವಾಗ. ಏ ಸೀರಿ ಕೊಡವ ಸ್ವತಃ ಸೀರಿ ಉಟ್ಟ ತಿರುಗ್ಯಾನ ದ್ವಾಪರ ಯುಗದಾಗ, ನಿಮಿ ಕೇಳ ದ್ವಾಪರ ಯುಗದಾಗ, ಕಣದಾಳ ಕೃಷ್ಣ ದ್ವಾಪರ ಯುಗದಾಗ. ಏನ್ ಹೇಳತ್ಯಾರು?
ಏನಂತ ಹೇಳ್ತಾರ ತಂಗಿ?
ಕೃಷ್ಣ ಪರಮಾತ್ಮ ಸೀರಿ ಕೊಟ್ಟನ.
ಹಾ ಅಂತ ಹೇಳ್ತಾನಲ್ಲ.
ಮತ್ತ ಮೇಲಾಗಿ ಪರಮಾತ್ಮ ಎಲ್ಲ ಜೀವರಾಶಿನೆಲ್ಲ ಕಾದ ಕಾಪಾಡ ವರ ಕೊಡವನ ಅವನ ಕೊಟ್ಟು ಇಸ್ಕೊಳವನ ಅವನ ಅಂತ ಹೇಳತ್ಯಾರ.
ಮತ್ತೇನೈತ್ರಿ? ಹೇಳ್ತಾನು.
ಅಲ್ಲ, ಪರಮಾತ್ಮ ಕೊಡ್ತಾನಂತ ಹೇಳ್ತಿ, ಇವೇನು ಕೊಡ್ತಾನ?
ಹೇಳ್ತಾನು. ಅಲ್ಲೇನು ಕೊಡ್ತಾನ ಅವನ ಬಲ್ಲಿ ಐತೇನ?
ಮತ್ತ ಮೇಲಾಗಿ ಒಂದಾನೊಂದು ಟೈಮ್ದೊಳಗ ಪಾರ್ವತಿ ಪರಮಾತ್ಮ ಪಗಡಿ ಆಟ ಆಡೋ ಟೈಮ್ದೊಳಗ ನಿಮ್ಮ ಪರಮಾತ್ಮ ಪಾರ್ವತಿ ಕೈಯಾಗ ಸೋತಾನ.
ಏನಾಯ್ತವ? ಅವಾಗ ಏನಾಯ್ತ್ರಿ? ಹೋದಲ್ಲ.
ಸೋತ ಎಲ್ಲ ಕುಡ್ಲಾಕತ್ ಡಮೂರ ತ್ರಿಶೂಲ ಕುತ್ತಿರೋ ಗದ್ದಿಗೆ.
ಹೌದ.
ಹೌದು.
ಅಂತ ಪರಮಾತ್ಮ ಕುಡ್ಲಾಕತ್ತೇನ ಎಲ್ಲ.
ಯಾವುದು?
ಅವ ಅರ್ಧ ಕೊಟ್ಟಾನಿಪ್ಪ.
ಹೌದವ.
ಇವ್ ಕಣದಾಳ ಪರಮಾತ್ಮನ ಮನಿಗ್ ಹೋಗ್ಬಿಡ್ದ, ಹೊತ್ತು ಮುಳುಗೋಗ್ಬಿಡ್ದ, ಪೂರ ಕೊಡ್ತಾನ ನೋಡಕೇನ.
ಏನ್ ಮಾಡ್ತಾನು?
ಹೌದು, ಕೊಡ್ತಾರ.
ಕೊಟ್ಟು ಹೋಲಿ ಹಂಗ.
ಹಾ, ಅದಕ್ಕ ಕೊಳಲ ಊದಿದ ತಕ್ಷಣ ಸೀರಿ ಹೋಗಿ ಗಿಡದಾಗ ಕೂತಾವತ್ ಹೇಳತ್ಯಾರ.
ಹ. ಹೌದು.
ವಿಚಾರ ಮಾಡೋ ಮಾತೈತ್ರಿ ದೈವದವ್ರ.
ಹೌದಲ್ಲ.
ಪರ ಸ್ತ್ರೀಯರ ಜಳಕ ಮಾಡ್ಲಕತ್ರ ನಮ್ಮ ಕಡೆ ಗುಬ್ಬ್ಯಾಡ ಕಡೆ ಆಗ್ಲಿ, ನಮ್ಮ ಮಸೀಬ್ನಾಳ ಕಡೆ ಆಗ್ಲಿ, ಸುತ್ತ ನೆರಿ ಹೊರಿ ಹಳ್ಳ್ಯಾಗಾಗ್ಲಿ, ಹೆಂಗ ಪರಸ್ತ್ರೀಯರ ಜಳಕ ಮಾಡ್ಲಕತ್ರಂದ್ರ ಎಂತ ಊರಾಗ ಒಂದ ದೊಡ್ಡ ರಾಜ 10 ಮಂದಿನ ಕಡಿತಾನ ಅಂದ್ರೂ ಹೆಣ್ಮಕ್ಳ ಜಳಕ ಮಾಡ್ಲತ್ರ ತೆಳಗ ಚೆಂಡ ಹಾಕಿ ಹೋಗ್ತಾನ ಒಂದ, ಇಲ್ಲಂದ್ರ ಅವ್ರ ಜಳಕ ಮಾಡಿ ಹೋಗೋ ತಕ ದೂರ ನಿಂದಿರ್ತಾನ ಒಂದ.
ಹ. ಹೆಂಗ ತಂಗಿ? ಹ. ಹೌದ. ಖರೆ ಐತವ.
ಇವ್ರ ಕಣದಾಳ ಕಡೆ ಬ್ಯಾರೆ ಕಾಣತತ್ರಿ ಪದ್ಧತಿ.
ಇವ್ರ ಕಡೆ ಹೆಂಗ?
ಹೆಂಗಸ್ರ ಜಳಕ ಮಾಡಲಿ ಬಚ್ಚಲಾಗಿ ಇವ್ರು ಕೊಳ್ಳು ತಗೊಂಡು ಹೇಳಂಗ್ ಕಾಣ್ತಾರ ಉದ್ಕೋತ.
ಹಾ ಹಾ ಹಾ.
ಹಂಗ್ಯಾಕೋ ಕುರ್ಸಲ್ಲೇರುಗಳೇ?
ಕುಲಗೇಡಿ ನಾಡಾಗಿಲ್ಲ ಕುಲಗೇಡಿ ಯಾರಿರ ಕಲಿಸಿ ಊರ್ ಕೆಡಿಸಿ,
ಹೌದಲ್ಲ.
ಅಲ್ಲ ಊರು ಕೆಡಿಸಿ ಮ್ಯಾಲ ಮಾತು ಕಣದಾಳ ಹರದೇಸಿ ಯಾರು ಕಲಿಸ್ಯಾರೋ ನಿನಗಿದನ್ನ ಹಿಂಗ ಮಾತಾಡತ್ ಹೇಳಿ.
ಹ.
ಹೌದು, ಯಾರೋ ಹೇಳ್ಯಾರ ದಾರ್ಯಾಗ.
ಅದು ನಮ್ಮ ಕಡೆ ಪದ್ಧತಿ ಐತಿ ಅದ.
ಹೆಂಗ್ರಿ?
ಹೆಣ್ಮಕ್ಳ ಜಳಕ ಮಾಡಿ ಹೋಗೋಸ್ತಕ ಹೆಂಗ ಪರಸ್ ಪುರುಷ ಕಣ್ಣೆತ್ತಿ ನೋಡಂಗಿಲ್ಲ.
ಹೌದು, ಅವ ಹೊರಗೆ ಇರ್ತಾನ.
ಅವ ಆ ಕಡೆ ದೂರಿಂದ ದೂರ ಕಣ್ಣು ತೆಳಗ ತಲಿ ಮಾಡಿ ಹೋಗ್ತಾನ ಒಂದ, ಇದಕ್ಕ ದೂರ ನಿಂದಿರ್ತಾನ ಒಂದ. ಇದು ನಮ್ಮ ಕಡೆ ಪದ್ಧತಿ.
ಅದು ನೇಮ್ ಅದ.
ಅವ ಹೆಂಗಸರು ಜಳಕ ಮಾಡ್ತಿದ್ರತ್ತ ಅಲ್ಲಿ ಹೋಗಿ ಕೊಳಲು ನಿನಗೆ ಕೊಳಲು ಊದತ್ ಯಾವ ಮಗ ಹೇಳಿದ್ವಾ ಹೆಂಗಸರು ಜಳಕ ಮಾಡಲಿ?
ಯಾವ ಹೇಳಿದ್ದು?
ಹಾ, ಹೌದು.
ತಟ್ಟು ತಟ್ಟು ತೆಗಿಯತ್ತೆ 100 ಪಟ್ಟು ಹೋಂತಿಂದ ಸುಲಭಂಗ
ಸುಲಿ ಮೂರು ಮಂದಿನ ಹೋಲಿ ಗುಬ್ಬೇಡ ಊರಾಗ.
ಗುಬ್ಬ್ಯಾಡ ಊರ ಹೋಗ್ಲಿ ಕಡೆ ನಾಯಿಗಳು ನೆಕ್ಕೋತ
ಹಾ, ಹೋರಿ.
ಹೋಲಿ.
ಹೋಗೋಲ್ಯಾಕು.
ಹೌದು ಹೌದು, ಹೋಲಿ.
ಅದಕ್ಕ ಈಗೇನ್ ಕೇಳತ್ಯಾರು?
ಹೇಳ್ರಿ, ಏನ್ ಕೇಳ್ತಾರ ಈಗ?
ಕೃಷ್ಣ ಪರಮಾತ್ಮ ಸೀರಿ ಕೊಟ್ಟ ಕಾದ ಕಾಪಾಡ್ಯಾನ ಅಂತ ಹೇಳ್ತಿ.
ಹೌದು, ಹೇಳ್ತಾನಲ್ರಿ.
ಏ ಸೀರಿ ಕುಡುದ ಅನಕ ದಂಡಿಗಿರ್ಲಿ, ಅಪ್ಪನ ಬೆಳೆಸ್ಲಕ್ಕ ಬಂದಾರೆ ರೊಕ್ಕ ರೋಕ ಬೈ ಟೋಕ ತಗೊಂಡ.
ಇರ್ಲಿ ಅದು ಉಳಿಲಿ. ಹೌದು.
ಆ ಸೀರಿ ಕುಡವನ ಸ್ವತಃ ಸೀರಿ ಉಟ್ಟು ತಿರುಗ್ಯಾನ ಸತ್ಯಭಾಮನ ಮನಿಯೊಳಗ ದ್ವಾಪಾರ ಯುಗದಾಗ.
ಹಾ, ಅವೇನ್ ಕೊಡ್ತಾನೆ ಸೀರೆ?
ಸೀರಿ ಮಂದಿ ಕುಡ್ದ ಅನಕ ದಂಡಿಗಿರ್ಲಿ, ಮೊದಲು ನೀ ಸೀರಿ ಉಡ್ಲತ್ತಿದ್ಯೋ ಸೀರೆಯಾಗಿನ ಸೂರ.
ಹಾ, ಹೌದು.
ಸೀರೆ ಉಡ್ಬ್ಯಾಡ್ರಿ ಅಂದ ಅಪ್ಪ ಅನ್ನವ್ರ.
ಹೌದು ಹೌದು.
ಅಪ್ಪ ದೊಡ್ಡವ ಅಂದಿ ಅಂದ್ರ
ಹಾ,
ಹ.
ಒಟ್ಟ ಸೀರೆ ಉಡಂಗಿಲ್ಲ ನೋಡ.
ಹೌದು, ಸೀರೆ ಬಿಟ್ಟು ಅಂದಿ.
ಸೀರೆ ಉಟ್ಟನೆ ಅಂದಿ ಗೋಬ್ಯಾಡ ಊರಾಗಲ್ಲ ಅತ್ತಿತ್ತಿ ಅಂದಿ, ಸೀರೆ ಉಡಂಗಿಲ್ಲ ಒಟ್ಟ.
ಹೌದು ಹೌದು, ಬಿಟ್ಟು ಬಿಡ್ಬೇಕು ಎಲ್ಲಾನು.
ಅದಕ್ಕೆ ಈಗೇನ್ ಮಾಡ್ಬೇಕಾಗೈತಿ?
ಹೇಳಿ. ಹಾ,
ಏ ಸೀರೆ ಕೊಡವ ತಾನೆ ಸೀರೆ ಉಟ್ಟ ತಿರುಗ್ಯಾನ ದ್ವಾಪ
ದ್ವಾಪರ ಬಿಗಿದಾಗ, ದ್ವಾಪರ ಬಿಗಿದಾಗ ಗಿಯಾಗ ಗಿಯಾಗ ಗಿಯ.
ನಿಮ್ಮ ಕೃಷ್ಣ ದ್ವಾಪರ ಯುಗ ಆಂದೇವಾಡಿ ಜಾಹೀರಾತು
ಆರಾಗ
ಸಪ್ತಿ ನೆನದಾರ ಹಿಂಗ ಮಾಸತಿ ನೆನದಾಳ ಊರಾಗ. ಏ ಕಂದ ರಾಜು ಕಾಸಿಮ ಸಖಿ ಮಾಡಿ ಕೇಳ್ತಾರ ಕಣದಾಳ ಲಕ್ಷ್ಮಣಗ ನಿತ್ತ ಕೇಳಿ ಕಣದಾಳ ಲಕ್ಷ್ಮಣ.
ಹೇಳ್ತಾರ ಮನಗ ಕಣದಾಳ ಲಕ್ಷ್ಮಣಗ ಗೆ ಆಗ ಗೆ ಆಗ ಗೆ
ಏ ಕಂದ ರಾಜು ಕಾಸಿಮ ಸಖಿ ಮಾಡಿ ಕೇಳ್ತಾರ ಕಣದಾಳ.
ಏ ಕಣದಾಳ ಬಾಡ್ಯಾಗ ಗೆ ಆಗ ಗೆ ಆಗ ಗೆ.
ಪದ ಏನ್ ಹೇಳತ್ತೇನು?
ಏನಂತ ಹೇಳ್ತಾರ ನೋಡ್ರಿ,
ನಾವೇನು ಕೇಳಿದೀವಿ ನಿನಗ?
ಏನಂತ ಕೇಳಿದ್ದೆವು?
ಸಭಾ ಸಭಿಕರಿಗೆ ಶಿರಬಾಗಿ ಹೇಳುವೇನೋ ದೈವ ದೇವರ ತಾಯಿ ತಂದೆ. ಹೌದು, ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ ಹೊರಗ ಹುಡುಕಿದರೆ ಎಲ್ಲಿ ಸಿಗಬಹುದು?
ಹೌದು ಹೌದು, ಭಾರಿ ಹೇಳ್ದಲ್ಲ ಜವಾಬ.
ದೇವರು ಎಲ್ಲಿದಾನೋ ಅವತ್ತು ನಾವು ಕೇಳಿದಾಗ ಗುರು ಮಾರ್ಗದಲ್ಲಿ ಇಲ್ಲ, ಹಿರಿಯರ ಬಲ್ಲಿರಿ ಬ್ಯಾರೆ ಐತಿ ಅದು ಗುರುಕೀಲ.
ಅವ್ರ ಲೈನ್ ಬೇರೆ ಅದ್ರಿ. ಹಾ
ಹೆಚ್ಚು ಕಮ್ಮಿ ಹಣ ಬಾರದಂದ್ರೆ ಶಕ್ತಿ ಸಂಭಾನ ಜೋಡಲ್ಲ.
ತಗೋ, ಆ ಕಡೆ ಹೋದ
ಶಕ್ತಿ ಸಂಭಾನ ಜೋಡದ ಸುದ್ದಿ ಕೇಳಿಲ್ಲ ನಿನಗನ.
ನೀವು ಬೇರೆ ಕೇಳಿರಿ,
ನೀ ಜೋಡಾಗೋದಿನ ಟೈಮ್ ದೂರ ಐತಿ ಅದ್ರದ.
ಇನ್ನ ಮುಂದದ.
ಇನ್ನ ಈಗ ನೋಡ್ಲಕ್ಕ ಬಂದದಿ ಮನಿಗೆ.
ಹೌದು,
ಒಮ್ಮೆ ನೋಡ್ಲಕ್ಕ ಬಂದವ್ರು ಡೈರೆಕ್ಟ್ ಮಕ್ಕಳನ್ನ ಮಾಡ್ಬೇಕತ್ತಿ ಕಾಣ್ತೈತಿ ನೀವು ಜರ.
ಒಮ್ಮೆ ತೆಕ್ಕಿ ಬೀಳಂಗ್ ಕಾಣ್ತಾನೆ ಕುರ್ಸಾಲೆ ಒಯ್ದ ಕಡೆ.
ಅಲ್ಲಿ
ಹಂಗಲ್ಲೋ ಲಸ್ಮು, ಪದ್ಧತಿ ಹೆಂಗ?
ಹೌದು, ಯಾಕೋ?
ಮೊದಲು ನೋಡ್ಲಾಕ ಬರ್ಬೇಕ, ಆಮ್ಯಾಲ ಆಕಿಗೆ ನಿನಗ ಮಾತಾಕತಿ ಹಿರಿಯರಿಗೆ ಚಲೋ ಆತಂದ್ರ ಆಮ್ಯಾಲ ಸಾಕರ್ ಪುಡ ಆಗ್ಬೇಕ, ಆಂತ ಲಗ್ನ ಆಗ್ಬೇಕ.
ಹೌದು, ಆಗಬೇಕು ಆಗ್ಬೇಕು. ಹಾ ಹಾ,
ಹಿಂದಾಗಡಪ್ಪ ಸೋಬಾನ ಪದ ಎಲ್ಲ ನಾನು ನಿನ್ನ ಜೋಡಾಗೋದ.
ಅವಾಗಪ್ಪ ಲಾಸ್ಟಿಗೆ ಏನ್ ಕೇಳಿದ್ರಿ?
ನಿನಗೇನು ಕೇಳಿನಿ? ಇನ್ನ ನನ್ನ ಮಾರಿ ನಿನಗಿಲ್ಲ, ನಿನ್ನ ಮಾರಿ ನನಗಿಲ್ಲ.
ಏ ಹರ್ಕತ್ತಿಲ್ಲ ಮಾರಿಗೆ.
ನಾ ಇನ್ನ ಒಳಗಿನ ಕೋಲೆದಾಗದ, ನೀನ ಬರೀ ಗಾಡಿ ತಂದು ಹೊರಗೆ ಅಂಗಳಾಗ ನಿತ್ತದಿ.
ಹಾ, ಏನ ಏನ ಏನ
ಇನ್ನ ಒಳಗೆ ಬಂದ ನನ್ನ ದರ್ಶನ ಇಲ್ಲ ನಿನಗ.
ಏ ಹೇ ಇಲ್ಲ.
ಒಮ್ಮೆ ಡೈರೆಕ್ಟ್ ಶಕ್ತಿ ಸಂಬಾನ ಜೋಡಲ್ಲ, ನನ್ನ ಮಾರಿ ನೋಡಲ್ದ ನನ್ನ ಜೋಡ್ ಹಾಕ್ತಿ ಹೆಂಗ ನೀ?
ಹಾ, ಒಮ್ಮೆ ಹೆಂಗೋ
ಹಂಗ ಮಾಡಬೇಡ ತಮ್ಮ, ಓಡಾಡಿ ದನ ಕೈ ದಗದ ಮಾಡ್ಲಕ್ ಹೋಗಬೇಡ.
ಅಲ್ಲ ತೆಗೆದದು
ಓಡಾಡಿ ದನಕ್ಕಾದ್ರ ಹೊತ್ತು ಮುಣಗಂಗಿಲ್ಲ, ಹೊತ್ತು ಹೊಣ್ಣಂಗಿಲ್ಲ. ಅದಕ್ಕೆ ಯಾವ ಟೈಮ್ಗೆ ಏನೇನ್ ಆಗ್ಬೇಕು ಆಯಾ ಟೈಮ್ಗೆ ಅದು ಆಗಬೇಕ.
ಅವಾಗೇ ಆಗ್ತದ.
1 2 3 4 ಹಿಂಗೆ ಹೆಂಗ ಅದಾವಲ್ಲ ಪ್ಯಾಂಟೂನ್ಗೆ ಹಿಂಗೆ ಪ್ಯಾಂಟೂನ್ಗೆ ಹತ್ತು ಗೊತ್ತು ಹೋಗ.
ಮೆಟ್ಲವ ಮೆಟ್ಲವ ಮೆಟ್ಲ ಮೆಟ್ಲಿಲ್ಲ ಇವ್ರಿಗೆ ಕಾರ್ಯ ತೊಟ್ಲದ ಇವ್ರು ಕುರ್ಸಾಲಾಗ ಒಯ್ದ ಕಡೆ.
ಮೆಟ್ಲದಾವ ಅದಕ್ಕೆ, ಮೆಟ್ಲಿಲ್ಲ ಬರೀ ಖಾಲಿ ತೋಟ್ಲ ಐತೈತಿ ಇವ್ರದು.
ಹಾ
ಆ ತೋಟದೊಳಗು ಮಾತು ಹಾಕಬೇಕಾದ್ರೆ ನಾವು ಬೇಕಲ್ಲ.
ಹೌದು, ನೀವೇ ಹಾಕೋರ್ಲ.
ತೋಟ್ಲಾಗ ಬಿದ್ದಿದ ಆಡ್ಬೇಕಾದ್ರೆ ಇದಕ್ಕೆ ಹೆಸರಿಡವ್ರು ನಾವಲ್ಲ, ಏನ್ ಇವ್ರ ಅಪ್ಪ ಇಡ್ತಾನ?
ಹಾ ಹಾ, ತೊಟ್ಲ. ಹಾ ಹಾ, ತೊಟ್ಲ.
ಇಲ್ಲ, ಇವನ ಮ್ಯಾಲಿನ ಹತ್ತಿ ಸ್ವಾದ್ರತ್ಯಾಗಿ ನಾನು ಹೋಗ್ಬೇಕು ಮತ್ತ.
ಏನ್ ಇವನು ತೊಟ್ಲಾಗ ನೀವೇ ಹಾಕಿರೇನು?
ಹಾ ಮತ್ತ ಹಾ
ಇವನು ತೊಟ್ಲಾಗ ಹಾಕ್ಬಾರ್ದಾಗಿತ್ತು ನೀವು. ಒಂದು ಬಟ್ಲಾಗ ಹಾಕದಿತ್ತು, ಬಟ್ಲಾಗ ಕುರ್ಸಾಲಾಗ ಒಯ್ದು.
ಬಟ್ಲಾಗ ಹಾಕಿ ತಪ್ಪಡಿಸೋದಿತ್ತ ನಿಂಗ.
ಹಾ,
ಅದಕ್ಕ ಈಗೇನ್ ಹೇಳತ್ಯಾರು, ಶಕ್ತಿ ಸಂಬನ ಜೋಡಲ್ಲ, ಒಟ್ಟ ಶಕ್ತಿನ ಇಲ್ಲ ಅಂತ ಹೇಳತ್ಯಾರ.
ನೋಡಲ್ಲ ಇವತ್ತಿಲ್ಲ ಅಂತಾರವ.
ಇದು ಅಲ್ಲದ ಪ್ರಶ್ನೆ ಏನು ಕೇಳಿದೀವಿ ನಾವು? ಪರಮಾತ್ಮ ದೊಡ್ಡವಂತಿ ತಮ್ಮ, ಪರಮಾತ್ಮನ ಕೊಳ್ಳಾಗ ಒಂದು ಹಾವು ಐತಿ, ಹಾವಿನ ಹೆಸರು ಏನ ಅಂತ ಕೇಳಿನ.
ಹೌದು, ಕೇಳಿದ್ರಲ್ಲ?
ಅಲ್ಲಿದಲ್ಲೇ ಇಟ್ಟು ಹೋಗ್ಯಾನ ನಾವು.
ಅದನ್ನ ಅಲ್ಲೇ ಮುಕ್ಕುಳಿ ಬಡ್ಡಿಯಾಗ ಇಟ್ಕೊಂಡು ಹೋಗಿ ಅದೇನತ್ತಾರಲ್ಲ ಗುದ್ನ್ಯಾಗ ಹಾವ ಹಾಕಿ ಮ್ಯಾಲ ಕೆಸರ ಬಡಿಬ್ಯಾಡ್ರಿ.
ಎಂತ ಕೆಲಸ ಮಾಡ್ತಾನ
ಏ ಕಾಕ, ತರಕ್ ಹಾರಿಲ್ಲ, ಒಳಗ ಹುರುನಿಲ್ಲ.
ಇಲ್ಲ
ಜೋಗಪ್ಪನ ಬಾರ್ದಾನಿದ್ದಂಗ ನೀವು ಕಣದಲ್ಲ ಲಸ್ಮು.
ಇಲ್ಲ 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 ಇಲ್ಲ, ಅದ ಶಿವನಾಗಲ್ಲಕ್ಕ ಬರಂಗಿಲ್ಲ ಕಾಕ. ಆಹಾ,
ಏಣ ಏಣ ನೀ ಸುಮ್ ಕುಂದ್ರ, ಅವನು ಪಾರ್ಟಿ ಕಟ್ಟಿ ನೀ ಬರಬೇಡ.
ಅವ ಹೇಳಿಲ್ಲ, ಅವ ಹೇಳತಕ್ಕ ನಾ ಅವನು ಬಿಡಂಗಿಲ್ಲ. ನಾಯಿಗೆ ಅಡಿಗೆ ಮನಿ ನಾ ತೋರ್ಸಕ್ಕೆ ಅಲ್ಲ, ನಾಯಿ ಬಾಕಲ್ ಹೊರಗೈತಿ ಅಲ್ಲೇ ಇರ್ಲಿ, ಅಡಿಗೆ ಮನಿ ತೋರಿಸಿದ್ರೆ ರೊಟ್ಟಿಗೆ ಬುಟ್ಟಿ ಕೈ ಹಾಕ್ತದ ಅದು.
ಹಾ, ಹಿಂಗ ನೀನ ಕಬಲಿ ಐತಿ. ಹೌದು ಹೌದಲ್ಲ?
ಹಂಗ ನೀ ಅಲ್ಲೇ ಬಾಗಿಲು ಹೊರಗದಿ ಕಣದಳದ ಅಲ್ಲೇ ನಿಂದ್ರ ನೀ.
ಹಾ, ಅಲ್ಲೇ ನಿಂದ್ರಿ.
ಅದಕ್ಕ ಬರೇ ಕೇವಲ ಪರಮಾತ್ಮನ ಕೊಳ್ಳಾಗಿನ ಹಾವಿನ ಸುದ್ದಿ ಹೇಳಕ್ ಬರುವಾತ್ ನಿನಗ.
ಹಾ, ಬರೋಂಗಿಲ್ಲ.
ನಿಮ್ಮ ಅಪ್ಪನ ಸುದ್ದಿ ನಿನಗ ಗೊತ್ತಿಲ್ಲ, ಮತ್ತೊಬ್ರು ನೀನು ಉದ್ಧಾರ ಮಾಡ್ತೀವೋ ನನ್ನ ತಂಗಳು ತುಕುಡಿಯ.
ಎಲ್ಲಿಗೆ ಉದ್ದುದ ಆಗ್ತಾನ ನಮ್ಮ ಕೈಯಾಗಿವು.
ಆ ಈಗೇನು ಕೇಳತ್ತೇನೋ ಶಕ್ತಿ ಸಂಬಾನ ಜೋಡಲ್ಲ.
ಹೌದವ?
ಅದಕ್ಕೆ ಕವಿಗಳೇನ್ ಹೇಳ್ತಾರ್ರಿ?
ಏನಂತ ಹೇಳ್ತಾರು?
ಆಗೋ ಇಲ್ಲ ಅಂತ
ಈಗೂ ಇಲ್ಲ. ಹೌದವ್ವ.
ಏ ಸುಳ್ಳ ಯಾಕ,
ಹೇಳ್ತಿ ಆ
ಏ ನಿರಾಕಾರ
ನಿನ್ನ ಗುಣದ
ಎದ್ದಾಳಾದಿಶಕ್ತಿಯಾಗಿ,
ಆಗ ಆಗಿ ಆಗ
ಏ ನಿರಾಕಾರ ನಿರ್ಗುಣ ಎದ್ದಾಳಾದಿಶಕ್ತಿಯಾಗಿ, ಮಾವೀರ ಬಿಟ್ಟ ತಾನೋ ಮರ್ತೇಕ ಬಂದಾಳು, ಮಾವೀರ ಬಿಟ್ಟ ತಾನೋ ಮರ್ತೇಕ ಬಂದಾಳು, ಮರತೇಕ ಬಂದ
ಸಾವಿರ ಹೌದು. ಆ
ಮಾವೀರ ಬಿಟ್ಟು ಮರ್ತೇಕ ಬಂದ
ಹೌದವ್ವ.
ಏ ಅಡ್ಡ ಬಾರ್ಗಿ ಕಟ್ಟಿ, ಏ ದೇವಲೋಕದ ಕೊರವಿಯ ಶಕುನ ಹೇಳಳು, ಮೂರು ಶಕುನ ಹೇಳಳು, ಗಂಡ ಹಾಡೋ ಶಕುನ ಹೇಳಳು,
ಶಕುನ ಹಟ್ಟಿ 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 ಆಗಿ ಆಗ ತಾಗಿ ಆಗ
ಏ ದೇವಲೋಕದ ಕೊರವಿಯ ಶಕುನ ಹೇಳಳು, ಕಳವ ಹುಡುಗನ ಶಕುನ ಹೇಳಳು,
ಹಟ್ಟಿ ಹಟ್ಟಿ ಆಗಿ ಆಗ ಗಾಗಿ ಆಗ
ಬ್ರಹ್ಮ ವಿಷ್ಣುನ ತರಿಬಿಯ ಕೇಳ್ತ
ಏನಂತ?
ಏ ಹಿಡದ ಅವರ ರಟ್ಟಿ, ಏ ನಿಮ್ಮ ತಾವ್ನ ಮಸ್ತ 18 ಯುಗ ದಾಟಿ, ಇನಿಮಿ ಕೇಳ 18 ಯುಗ ದಾಟಿ, ಏ ನಿನ್ನಂತವ್ರನ್ನ ಮಸ್ತ 18 ಯುಗ ದಾಟಿಯಾಗಿ ಇವನ 10 ಅವತಾರ ಕೇಳ ತಾಯಿ ಅಂಗೈಗೊಳಗಿನ ಕ್ಯಾರಿಯ, ಆಕಿ ಅಂಗೈಗೊಳಗಿನ ಕ್ಯಾರಿಯಾಗಿಯ, ಆಕಿಗಿಲ್ಲ ಯಾರು ಸಾರಿ, ಇನ್ನು ಇದ್ದ ಸಣ್ಣ ಪೋರಿಯ ತಗಶಾಳ ಅಡ್ಡ ಗೋಳಿ, ಗಂಡ ಹಾಡೋಣ ಹೋಗದ ಬಾರಿ. ಏ ಇಂಥ ಮಾತನ ಇನ್ನು ಹೇಳ್ತೀನೋ ಇಂಥ ಮಾತ.
ಇನ್ನು ಹೇಳತೀನಿ ಎಂತ ಮಾತ ನಾನು ಇನ್ನು ಹೇಳತೀನಿ.
ಹೌದಾ?
ಮಣ್ಣು ಕೊಡ್ರಿ ಹೋಗಲಿ, ನೆತ್ತಿ ಮ್ಯಾಗ ಕಾಲು ಕೊಟ್ಟ ಪಾತಾಳ ಗಾಣಂಗ ಹೋಗ್ಲಿ ಆ ಕಡೆ.
ಇಳಿಸಿ ಮಗನ ತಳಗಿಳಿಸ
ಅಲ್ಲ, ಎಂತಿಂತವ್ರಿಗೆ ಇದು ಮಾಯ ಬೆನ್ನ ಬಿಟ್ಟಿಲ್ಲ.
ಬೆಟ್ಟಲಿವ.
ಒಂದ್ ಮಾತು ಹೇಳಿದ್ ನೋಡು ಒಳಗ, ಗಂಡ ಇದ್ರ ನಮ್ಮ ಗಂಡ ಗುರು, ಗಂಡನೇ ದೇವರ, ಗಂಡನೇ ಸರ್ವಸ್ವ.
ಏನಂತ ಹೇಳ್ತಾನ್ರಿ? ಹೌದಾ?
ಗಂಡ ಇದ್ರ ಮೇಟಿಗೆ ಹೊತ್ತಾರ, ಗಂಡನಿಂದ ಉದ್ಧಾರ ಆಗ್ತಾರ ಅಂತ ಹೇಳ್ತಿ.
ಹೌದ ಹೌದ. ಆ ಹೇಳ್ತಾನು.
ಅಲ್ಲೋ ಮನ್ಮುಖ ಹಾವಿನಗತ್ಲೆ ಚಟ ಬಿದ್ದತೇನ 6 ತಿಂಗಳು ಆ ಕಡೆ, 6 ತಿಂಗಳು ಈ ಕಡೆ.
ಎರಡು ಕಡೆ ನಾಲಿಗೆ ಐತಿ ಒಂದೆ.
ಏನ್ ಹೇಳಿದಿ?
ಏನಂತ್ರಿ?
ಗಂಡನಿಂದ ಮುಕ್ತಿ ಕಂಡವ್ರು ಬಹಳ ಮಂದಿ ಅದಾರ ಅಂತ ಹೇಳಿದಿ.
ಹೌದು.
ದಯವಿಟ್ಟು ಮಾತಾಡಬೇಡ್ರಿ ದೈವದರ.
ನಮ್ಮ ಅಣ್ಣನೇ.
ಯಾವ ಗಂಡನಿಂದ ಮುಕ್ತಿ ಆಗ್ತೈತಿ ಅಂತ ಹೇಳ್ತಿ.
ಹಾ, ಹೇಳ್ತಾನು.
ಗಂಡನೇ ಬ್ಯಾರೆ, ದೇವ್ರ ಬ್ಯಾರೆ, ಗುರುನ ಬ್ಯಾರೆ, ಲಿಂಗ ಬ್ಯಾರೆ, ಪಾದ ಬ್ಯಾರೆ, ಪಾದದಕ್ಕ ಬ್ಯಾರೆ, ಪ್ರಸಾದ ಬ್ಯಾರೆ.
ಹೌದು ಹೌದು ಹೌದಲ್ಲ.
ಒಂದ ಬಾಳಿ ಹಣ್ಣ ಗುಡಿ ಹೊರಗಿದ್ದಾಗ ಅದ ಬಾಳಿ ಹಣ್ಣ, ಗುಡಿಯಾಗ ಹೋಗಿ ಬತ್ತಂದ್ರ ಅದ ಪ್ರಸಾದ.
ಹಾ, ಖರೆ ಐತ್ಲ. ಪ್ರಸಾದ ಐತಲ್ಲ.
ಇಲ್ಲಿ ಹಣ್ಣಾತ, ಅಲ್ಲಿ ಹೋಗಿ ಪ್ರಸಾದ ಆತ.
ಹೌದು. ಯಾಕ?
ಯಾಕಪ್ಪ ಅಂದ್ರ ಹಂಗ ಗುರುನ ಬೇರೆ, ಲಿಂಗ ಬೇರೆ, ಜಂಗಮನ ಬೇರೆ.
ಹಾ, ಹೇಳ್ರಿ. ಹೌದು. ಹಿಂಗ ಬೇರೆ. ಹೌದು.
ಹಂಗ ಹೆಂಗ ಬ್ಯಾರೆ ಬ್ಯಾರೆ ಅದಾವಲ್ಲ, ಹಂಗ ಗಂಡನ ಬೇರೆ, ರಾಮ ದೇವ್ರನ ಬೇರೆ.
ಹೌದು. ಹೌದು.
ಗಂಡನಿಂದ ಮುಕ್ತಿ ಗಂಡಾರ ಅಂತ ಹೇಳಿದಿ.
ಹೌದು.
ಅದಕ್ಕೊಂದು ಉದಾಹರಣೆ ಕೊಟ್ರಿ ಅವ್ರ ದೈವದವರು, ಲಕ್ಷ ಕೊಟ್ಟು ಕೇಳ್ರಿ ಮಾತಿದನ.
ಹೇಳ್ರಿ.
ಗಂಡ ನಿನ್ನ ಮುಕ್ತಿ ಗಂಡ ಅಳತ್ತು ಶಬರಿ.
ಹೌದು.
ಶಬರಿಗೇನ ರಾಮದೇವರ ಗಂಡನ?
ಹಾ.
ಯಾರ ಕಡೆಯಲ್ಲೇರ ಬಡಸ್ಕೊಂಡು ಹಾದಿ ಮೋತಿ
ಅಲ್ಲ.
ಅಲ್ಲದು.
ಮ್ಯಾಗಿನ ಮೂಗ್ ಹೋಗಂಗ, ಹೆಂಗ ಮಾರಿ ಮ್ಯಾಗಿನ ಮೂಗ್ ಹೋಗಂಗ ಬಡಸ್ಕೊಂಡಿ.
ಅಲ್ಲದು.
ಮತ್ತ ರಾಮದೇವರ ಶಬರಿಗೆ ಗಂಡ ಅಲ್ಲ, ಆಗ್ಲಕ್ಕ ಬರಂಗಿಲ್ಲ.
ಬಡಿ ಹೋಗ್ಲಿ ಆ ಕಡೆ. ಅಲ್ಲ. ಬರುದಿಲ್ಲ.
ಆ ಮತ್ತ ಶಬರಿ ರಾಮನಿಂದ ಮುಕ್ತಿ ಗಂಡಾಳ ಅಂತ ಹೇಳ್ದಿ.
ಹೌದ. ಅಂತ ಹೇಳನ್ರ.
ಮಾತೇನಿಟ್ಟದಿ?
ಏನಂತ?
ಗಂಡನಿಂದ ಮುಕ್ತಿ ಕಂಡಾಳ ಒಂದ್ ಹೇಳ್ತಿ.
ಹೌದ.
ಮತ್ತ ಗಂಡ ಇದ್ದ ಶಬರಿ ರಾಮನಿಂದ ಮುಕ್ತಿ ಗಂಡಾಳ ಅಂತ ಹೇಳ್ತಿ.
ಹೌದು.
ಹೇಳ್ತಾನ.
ಒಂದ ಗಂಡನಿಂದ ಮುಕ್ತಿ ಗಂಡಾಳ ಅಂತ ಹೇಳ ಒಂದ, ಇಲ್ಲ ಅಂದ್ರ ರಾಮದೇವನಿಂದ ಮುಕ್ತಿ ಗಂಡಾಳ ಒಂದ ಅಂತ ಹೇಳ.
ಒಂದ್ ಹೇಳ.
ಯಾವಾಗ ಹೇಳ್ತಿದಿ?
ಮತ್ತ ಅವ ಗಂಡನ ಓದ ಜೋಡಿಸ್ಲಕ್ಕ ನಿತ್ಯ ಅಂದ್ರ ಮಾತಲ್ಲಿ ಹೋಗ ಏನ ಮಲು ಹೋಗ ತಪ್ಪತೈತಿಪ್ಪ.
ಹೌದವ.
ಅದಕ್ಕೆ ಈಗೇನ್ ಹೇಳತ್ತಾರು?
ಏನಂತ ಹೇಳ್ತಾನು?
ಶಬರಿದ ರಾಮಂದ ಹೇಳ್ಕೊತ ಬಂದಿ.
ಬಂದನ್ರಲ್ಲ.
ಸುಮ್ಮ ಒಂದ ಮಾತು ಕೇಳ್ತಾನ.
ಏನಂತ?
ಮೊದಲ ಹತ್ತಕ್ಕೆ ಹೆಂಗಾಗಿತ್ತು?
ಹೆಂಗಾಗಿತ್ತವ?
ಕೈಕೆ ವಚನ ತಕೊಂಡು ಬಿಟ್ಟಿದಳ ದಶರಥ ರಾಜಾಗ ಪ್ರಸಂಗ ಬಂದ ಕೇಳ್ತ ನಿನಗ ತಿಳಿದಾಗ ಏನಾಗಿತ್ತಪ್ಪ?
ಹೌದು. ಏನಾಗಿತ್ತವ?
ಸಾಕ್ಷಾತ್ ಏನೋ ರಾಮಗ ಸೀತಾಗ ವನವಾಸ ಬತ್ತು, ಅವಟ ಗಂಡ ಹೆಂಡತಿ ಹೋದು.
ಹ. ಹೌದು.
ಅವ್ರ ಪಾಪ ಅವ್ರಿಗೆ ತ್ರಾಸಿತ್ತು, ವನವಾಸಕ್ಕೆ ಹೋಗ್ಯಾರ.
ಹೋಗ್ಯಾರಲ್ಲ.
ಅವ್ರಿಗೆ ವನವಾಸಕ್ಕೆ ಹೋದಾಗ ಒಂದು ಹಾವು ಬೆನ್ ಹತ್ತು ತಿರುಗುತ್ತಿತ್ತ.
ಹೌದು.
ಹಾವು ಬೆನ್ ಹಾವ ಬೆನ್ ಹತ್ತಿತ್ತ.
ಹಾ.
ಅದ ಯಾವ ಅರಣ್ಯದೊಳಗ ಬೆನ್ ಹತ್ತಿತ್ತ?
ಹತ್ತಿತ್ತಲ್ಲ. ಖರೆ ಐತ್ಲ ವಿಷಯ ಕೇಳುದು. ಹೌದು, ಹೆಂಗ್ ಕೇಳ.
ಆ ರಾಮನೋ ಸೀತಾನೋ ವನವಾಸಕ್ಕೆ ಹೋಗಿದ್ರು.
ಹೌದು ಹೌದು. ಹೌದು.
ಅವ್ರಿಗೊಂದು ಹಾವು ಬೆನ್ ಹತ್ತಿತ್ತು. ಯಾವ ಅರಣ್ಯದೊಳಗೆ ಹತ್ತಿತ್ತು? ಯಾಕಂದ್ರೆ ನಾಯನ್ ರಾಮಾಯಣ ಕೇಳಕ್ಕಿದ್ದಿಲ್ಲ, ನೀನ ರಾಮದೇವನ ಸುದ್ದಿ ಹೇಳಿದಿ, ಕೇಳತ್ತಿದ್ ನಿನಗ.
ಹೌದು. ಹೌದಲ್ಲ.
ಹೌದು.
ಹಾ.
ರಾಮ ದೊಡ್ಡವ ರಾಮ ದೊಡ್ಡವ ಅಂತ ಹೇಳ್ತಿಯಲ್ಲೋ ಕಣದಾಳ ರಾಮ ಮಾಡ್ಕೊಂಡ ಹೆಣ್ತಿನ ಬರೇ ಒಂದು ಅರಿಬಿ ತೊಳಿ ಅಗಸನ ಮಾತು ಕೇಳಿ ಬಿಟ್ಟು ಬಿಟ್ಟದಿ.
ಹಾ, ಚಲೋ ಬನ. ಹಾ.
ಹೌದು.
ಯಾರ್ ತಿನ್ ಬಿಟ್ಟಲ್ಲ.
ಓದಕಿಸನ ಅಡಿವಿ ಹರ್ಯಾಣದೊಳಗ
ಹೌದು.
ಬಿಟ್ಟಾನಲ್ರಿ.
ಹೆಣ್ತಿನ ಮೇಟಿಗೆ ಹಸ್ತಾನ, ಹೆಣ್ತಿನ ಮೇಟಿಗೆ ಹಸ್ತನ ಅವರು ಮತ್ತವ್ರ ಮಾತು ಕೇಳಿ ಮತ್ತೆ ಹೆಣ್ತಿನ ಮತ್ತವ್ರ ಸಂಗಟ ಆ ಕಡೆ ಕೊಟ್ಟು ಕಳಿಸುದ.
ಹಾ, ಇವ್ರ ಹೌದು.
ಮೊದಲಿಯಪ್ಪ ನೀ ತಮ್ಮ ತಗೊಂಡು ಓದಕಿನ ಅಡಿವ್ಯಾಗ ಬಿಡೋಗ.
ಹೌದು.
ಯಾಕ ತ್ರಿಕಾಲ ಜ್ಞಾನಿ ಇದ್ದಿಲ್ಲ ರಾಮನಿ, ಆಕಿನ ಯಾಕೆ ಬಿಡ್ತಿದ್ದಿ?
ಇಲ್ಲ ಚಟಾನ. ಹೌದು, ಎಲ್ಲ ತಿಳಿತೈತಲ್ಲ. ಯಾಕೆ ಬಿಟ್ಟಿ?
ಕೈ ಹಿಡ್ದ ನೀನು ನಂಬಿ ಆಕಿನ ಯಾಕೆ ಬಿಟ್ಟಿ?
ಹೌದಲ್ಲ. ಯಾಕೆ ಬಿಟ್ಟು?
ಏನು ಕಾರಣಕ್ಕೆ ಬಿಟ್ಟಿ?
ಖರೆ ಐತಲ್ಲ.
ಮತ್ತು ಇದು ಅಲ್ಲದಯ್ಯಪ್ಪ, ಮಾಡ್ಕೊಂಡು ಹೆಣ್ತಿ ಮೆಟ್ಟಿಗೆ ಹಸ್ನತ್ ಹೇಳ್ತಿ, ಮಾಡ್ಕೊಂಡು ಹೆಣ್ತಿ ಮೇಲೆ ಭರೋಸಾ ಇಲ್ಲದಕ್ಕಾಗಿ ಸಂಶಯ ಪಟ್ಟ ನಿನ್ನ ರಾಮದೇವ ಅಗ್ನಿ ಪರೀಕ್ಷೆ ಮಾಡಿಸ್ಯಾನ ಸಾಕ್ಷಾತ್ ಸೀತಾದೇವಿನ.
ಮತ್ತೇನಾಯ್ತ್ರಿ? ಹಾ, ಏನ್ ಮಾಡ್ತಾನು? ಹೌದು ಹೌದು ಅಮ್ಮ.
ಹೆಣ್ತಿ ಮೇಲೆ ಭರೋಸಾ ಇತ್ತೋ ಏನು ಇಲ್ಲೋ?
ಏನಿಲ್ಲ ಲಕ್ಷ್ಮಣ.
ಭರೋಸಾ ಇದ್ದು ಮಾಡಿಸಿದ್ಯೋ ಇನ್ನು ಇಲ್ಲದಕ್ಕೆ ಮಾಡಿಸಿದ್ಯೋ?
ಖರೆ ಐತಿ.
ನಿನ್ನ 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 ತಟಕ ತಟಕ ಬಿದ್ದಿತ್ತು.
ಕೇಳುವ ವಿಷಯ ಹೌದ.
ಕೇಳಬಾರ್ದ ಕೇಳಿ ಅಂದ್ರ ರಾಮಾಯಣಿ ಮಹಾಭಾರತ ವಿಷಯಕ್ಕೆ ಬಂದಿ ಅಂದ್ರೆ ಇಲ್ಲಿ.
ಹೌದಲ್ಲ.
ಅದಕ್ಕ ಈಗೇನು ಕೇಳತ್ತೇನಿಪ್ಪ?
ಏನಾಯ್ತಮ್ಮ? ಏನಂತ ಕೇಳ್ತಾನು?
ಒಟ್ಟ ಶಕ್ತಿ ಸಂಬಾನ ಜೋಡಲ್ಲ ಅಂತ ಹೇಳ್ತಿ.
ಆ, ಇಲ್ಲಿ ಹೇಳ್ತಾನ.
ನಿಮ್ಮ ಬ್ರಹ್ಮ ವಿಷ್ಣು ಮಹೇಶ್ವರನ ರೊಟ್ಟಿ ಹಿಡಿದು ಕೇಳ್ಯಾಳ ಆದಿಶಕ್ತಿ.
ಹೌದಲ್ಲ.
ನಿಮ್ಮಂತವ್ರನ್ನ ರಗಡ ನೋಡೇನ್ರಿ 18 ಯುಗ ದಾಟಿ ಹಚ್ಚಿಕ್ಕ ಮಕ್ಕಳ್ರೆ ಈಗ ಬಂದರಿ ಇವ್ರ ಇವ್ರ ಹಾ ತಿಪ್ಪಿಯಾಗಿನ ಹುಳ ಇದ್ದಂಗ ಬುಚ್ಚು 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 ಎದಾರ ಡಪ್ಪು ತಗೊಂಡು ನಾವು ಗಂಡ ಆಡೋರ ಹೇಳಿ 10 ತಲಿ ಅದು 3 ತಲಿ ಅದು ಹಿಂಗಾದು ನಾವು ಪದಕ್ಕ ಪದ ಜವಾಬ ಮಾಡ ತಡಿಯಾಕಾಗ ಸಭಾ ಸಭಿಕರಿಗೆ ಅಂದೇವಾಡಿ ಅವ್ರು ಹೊಳ್ಳಿ ಜವಾಬ್ ಮಾಡಿ ಇಟ್ಟಾರ ಇದ್ರ.
ಹೌದಲ್ಲ. ಯಾ ತಿಪ್ಪ್ಯಾನ ತಿಪ್ಪ್ಯಾನ ಹುಳ ಎದ್ದಂಗ. ಹಾ. ಹಿಂಗಾರಲ್ಲ ಮತ್ತೆ. ಜವಾಬ್ ಮಾಡ್ದವ್ ಗಂಡ ಹಾಳ. ಗುರುಗಳು ಮಾಡಿಟ್ಟಾರಲ್ಲ.
ಅಂತಲ್ಲಿ ಹೋಗಿ ತಂದು ಕಲೀರಪ್ಪ.
ಹಾ.
ಇವ್ರು ಹಂಗಿಲ್ರಿ ಇವ್ರ.
ಹೆಂಗ್ರಿ?
ಮುಕ್ಕಳಿ ಬಡ್ಯಾಗ ಕತ್ಲಿ ಇಟ್ಕೊಂಡು ಊರೆಲ್ಲ ದೀಪ ಹಚ್ಕೊಂಡು ತಿರುಗ್ತಿದ್ದತಿ ಇವ.
ಹಂಗ ಕೆಲಸ ಕೊಡುದಿಲ್ಲ ತಂಗಿ.
ಹಂಗ ಮಾಡ್ಲಕ್ ಹೋಗ್ಬೇಡಿಪ್ಪ.
ಹಾ.
ಶಾನೆ ಬಾಳ ಅದಿ ಅಂತ ಹೇಳಿ ಇಲ್ಲಿ ಕರೆಸ್ಯಾರ.
ಖರೆ ಐತಲ್ಲ.
ಅದಕ್ಕ ನೀನು ಏನು 10 ಅವತಾರದವಲ್ಲ, ವರ ಅವತಾರ, ಕೂರ್ಮ ಅವತಾರ, ನರಸಿಂಹ ಅವತಾರ, ಬೌದ್ಧ ಅವತಾರ, ಕಲಂಕಿ ಅವತಾರ, ಮತ್ತ ಮೇಲಾಗಿ ಮತ್ಸ್ಯ ಅವತಾರ, ಕೂರ್ಮ ಅವತಾರ.
ಅದಾವಲ್ಲ. ಹಾ. ಮತ್ತೇನ್ರಿ? ಹೌದಲ್ಲ.
ಇವೇನು 10 ಅವತಾರದವಲ್ಲ ನೀನು.
ಪರಮಾತ್ಮನ ಅದಾವಲ್ಲ.
ಅದಕ್ಕ ನಮ್ಮ ಕವಿಗಳು ಏನ್ ಹೇಳ್ತಾರ?
ಏನಂತ ಹೇಳ್ತಾರಿ?
ನಿನ್ನ 10 ಅವತಾರ ನನ್ನ ಆದಿಶಕ್ತಿ ಅಂಗೈದಾಗಿನ ಗೆರಿ ಸಮ ಅದಾವ ಅಂತ ಹೇಳ್ತಾರ.
ಹಾ. ಖರೆ ಐತಿವ.
ನಮ್ಮ ಆದಿಶಕ್ತಿ ಅಂಗೈದಾಗ ಗೆರಿ ಅದಾವಲ್ಲ, ನಿನ್ನ 10 ಅವತಾರ ಎಲ್ಲ ನಮ್ಮ ಅಂಗೈದಾಗಿನ ಗೆರಿ ಸಮ ಅದಾವ.
ಅದಾವಲ್ಲ. ಹಾ ಹೋದ್.
ತಿರುಗಿ ಮುರುಗಿ ಕೈಯಾಗಿನ ಗೆರಿ ಲ್ಯಾಕಲಿ ಅದೀನಿ, ನೀ ಹೆಂಗ ನನಗ ದೊಡ್ಡದಾಗ್ತೀವಲ್ಲ ಸುಮ್ಮ.
ಏ, ನಮ್ಗೆ ಸಣ್ಣದ ಇದು ಬಾಳ.
ಸುಮ್ಮ ಬಗಲ್ ಬಚ್ಚೆ.
ಹಾ, ಅದಕ್ಕೆ ಹೇಳ್ತಾರಲ್ಲ, ನಡಿಲಿ.